ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಭರ್ಜರಿಯಾಗಿ ಗೆದ್ದಿದಂತ ಭಾರತ ಏಕದಿನ ಸರಣಿಯಲ್ಲೂ ಕೂಡ ಶುಭಾರಂಭ ಮಾಡಿದೆ. ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಅದ್ಭುತ ಪ್ರದರ್ಶನವನ್ನ ನೀಡಿದಂತ ಟೀಂ ಇಂಡಿಯಾ ಆಟಗಾರರು ಆಂಗ್ಲರಿಗೆ ಮತ್ತೆ ಸೋಲಿನ ರುಚಿ ತೋರಿಸಿದ್ದಾರೆ. ಆದರೆ ರೋಹಿತ್ ಶರ್ಮಾ ಮತ್ತು ಕೆಎಲ್ ರಾಹುಲ್ ಮತ್ತೆ ನಿರಾಸೆ ಮೂಡಿಸಿದ್ದು ಬಿಸಿಸಿಐಗೆ ಬಿಡಿಸಲಾಗದ ಕಗ್ಗಂಟಾಗಿದೆ. ಇಂಗ್ಲೆಂಡ್ ವಿರುದ್ಧದ ಮೊದಲ ಪಂದ್ಯ ಗೆದ್ದರೂ ಕೂಡ ಭಾರತಕ್ಕೆ ಶುರುವಾಗಿರುವಂತ ಆತಂಕ ಏನು ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. Nagpur ದಲ್ಲಿ ನಡೆದಂತ ಮೊದಲ ಪಂದ್ಯದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಇಳಿದಂತ ಆಂಗ್ಲ ಪಡೆ ಆರಂಭದಲ್ಲಿ ಅಬ್ಬರಿಸಿದ್ರು ಕೂಡ ಆ ನಂತರ ಚೇತರಿಸಿಕೊಳ್ಳೋಕೆ ಆಗ್ಲೇ ಇಲ್ಲ. ಇನ್ನೂರ ನಲವತ್ತೆಂಟು ರನ್ ಗಳಿಸುವಷ್ಟರಲ್ಲೇ ಆಲ್ಔಟ್ ಆಯಿತು. ಇನ್ನೂರ ನಲವತ್ತೊಂಬತ್ತು ರನ್ಗಳ ಟಾರ್ಗೆಟ್ ಅನ್ನ ಬೆನ್ನತ್ತಿದಂತ ಭಾರತ ಇನ್ನೂ ಅರವತ್ತೆಂಟು ಬಾಲ್ಗಳು ಬಾಕಿ ಇರುವಂತೆಯೇ ಪಂದ್ಯವನ್ನ ಗೆದ್ದು ಬೀಗಿತು. ಮೂವತ್ತ ಎಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಕೇವಲ ಆರು ವಿಕೆಟ್ಗಳನ್ನ ಕಳೆದುಕೊಂಡು ಟಾರ್ಗೆಟ್ ಅನ್ನ ರೀಚ್ ಆಯಿತು. ಈ ಮೂಲಕ ಭಾರತ ತಂಡ ಬರೋಬ್ಬರಿ ನಾಲ್ಕುನೂರ ಹದಿನಾಲ್ಕು ದಿನಗಳ ನಂತರ ಏಕದಿನ ಪಂದ್ಯವನ್ನ ಗೆದ್ದುಕೊಳ್ತು. ಇದಕ್ಕೂ ಮುನ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡಿದಂತ ಮೂರು ಏಕದಿನ ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನು ಕೂಡ ಗೆಲ್ಲೋಕೆ ಸಾಧ್ಯವಾಗಿರ್ಲಿಲ್ಲ. ಡೆಬ್ಯೂ ಪಂದ್ಯದಲ್ಲೇ ವಿಲನ್ ಮತ್ತು ಹೀರೋ ಆದ ರಾಣಾ. ಇಂಗ್ಲೆಂಡ್ ವಿರುದ್ಧದ ಮೊದಲ ಏಕದಿನ ಪಂದ್ಯದ ಮೂಲಕ ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದಂತ ಹರ್ಷಿತ್ ಹೀರೋ ಮತ್ತು ವಿಲನ್ ಎರಡೂ ರೋಲ್ಗಳನ್ನ ಮಾಡಿದ್ದಾರೆ. ರಾಣಾ ಈ ಪಂದ್ಯದಲ್ಲಿ ಮೂರು ವಿಕೆಟ್ಗಳನ್ನ ಪಡೆದು ತಮ್ಮ ಮೊದಲ ಪಂದ್ಯದಲ್ಲೇ ಮ್ಯಾಜಿಕ್ ಮಾಡಿದ್ರು. ಆದ್ರೆ ಇದೇ ಹರ್ಷಿತ್ ರಾಣಾ ಇದೇ ಪಂದ್ಯದಲ್ಲೇ ಒಂದೇ ಓವರ್ನಲ್ಲಿ ಬರೋಬ್ಬರಿ ಇಪ್ಪತ್ತ ಆರು ರನ್ಗಳನ್ನ ನೀಡಿ ಮೊದಲು ವಿಲನ್ ಆಗಿದ್ರು. ತಮ್ಮ ಮೊದಲ ಎರಡು ಓವರ್ಗಳಲ್ಲಿ ಕೇವಲ ಹನ್ನೊಂದು ರನ್ಗಳನ್ನ ನೀಡಿದಂತ ರಾಣಾ ಒಂದು ಮೇಡನ್ ಓವರ್ ಕೂಡ ಪಡೆದಿದ್ರು. ಆದ್ರೆ ಅವರ ಮೂರನೇ ಓವರ್ನಲ್ಲಿ ಇಪ್ಪತ್ತ ಆರು ರನ್ಗಳನ್ನ ಹೊಡೆಸ್ಕೊಂಡು ಭಾರತ ಕ್ರಿಕೆಟ್ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣರಾದ್ರು. ಇದು ಓಡಿಐಗಳಲ್ಲಿ ಭಾರತಕ್ಕೆ ನಾಲ್ಕನೇ ಅತ್ಯಂತ ದುಬಾರಿ ಮತ್ತು ಚೊಚ್ಚಲ ಪಂದ್ಯದಲ್ಲಿ ಒಂದೇ ಓವರ್ನಲ್ಲಿ ದುಬಾರಿ ರನ್ ಹೊಡೆಸಿಕೊಂಡ ನಾಲ್ಕನೇ ಆಟಗಾರ ಎನಿಸಿಕೊಂಡ್ರು. ಆ ಬಳಿಕ ಲಯಕ್ಕೆ ಮರಳಿದಂತ ರಾಣಾ ಮೂರು ವಿಕೆಟ್ಗಳನ್ನ ಕಿತ್ತು ಸೈ ಎನಿಸಿಕೊಂಡ್ರು. ಮೂರು ವಿಕೆಟ್ ಕಿತ್ತು ದಾಖಲೆ ಬರೆದ ಜಡೇಜಾ. ಇನ್ನು ಟೀಂ ಇಂಡಿಯಾದ ಸ್ಟಾರ್ ಆಟಗಾರ ರವೀಂದ್ರ ಜಡೇಜಾ ಈ ಪಂದ್ಯದಲ್ಲಿ ವಿಶೇಷ ದಾಖಲೆಯನ್ನ ಬರೆದ್ರು. ಇಂಗ್ಲೆಂಡ್ ವಿರುದ್ಧ ಏಕದಿನ ಪಂದ್ಯಗಳಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ರವೀಂದ್ರ ಜಡೇಜಾ ಈ ಪಂದ್ಯದಲ್ಲಿ ಇಂಗ್ಲೆಂಡ್ನ ಮಾಜಿ ನಾಯಕ ಜೋ ರೂಟ್, ಜಾಕೋಬ್ ಬೆಥೆಲ್ ಹಾಗೆ ಆದಿಲ್ ರಶೀದ್ ಅವರ ವಿಕೆಟ್ ಅನ್ನ ಪಡ್ಕೊಂಡ್ರು. ಒಂಬತ್ತು ಓವರ್ಗಳನ್ನ ಬೌಲಿಂಗ್ ಮಾಡಿದಂತ ಜಡೇಜಾ ಒಂದು ಮೇಡನ್ ಓವರ್ ಸಹಿತ ಇಪ್ಪತ್ತ ಆರು ರನ್ಗಳನ್ನ ನೀಡಿ ಮೂರು ವಿಕೆಟ್ ಪಡೆದ್ರು. ಒಟ್ಟಾರೆ ಏಕದಿನ ಕ್ರಿಕೆಟ್ನಲ್ಲಿ ನೂರ ತೊಂಬತ್ತೆಂಟು ಪಂದ್ಯಗಳನ್ನಾಡಿರುವಂತ ಜಡೇಜಾ ಇನ್ನೂರ ಇಪ್ಪತ್ತ ಮೂರು ವಿಕೆಟ್ಗಳನ್ನ ಪಡೆದಿದ್ದಾರೆ. ಹಾಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಆರ್ನೂರು ವಿಕೆಟ್ಗಳನ್ನ ಪಡೆದ ಐದನೇ ಭಾರತೀಯ ಬೌಲರ್ ಮತ್ತು ನಾಲ್ಕನೇ ಭಾರತೀಯ ಸ್ಪಿನ್ನರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಹೀಗೆ ಬೌಲಿಂಗ್ನಲ್ಲಿ ಆಂಗ್ಲರನ್ನ ಕಾಡಿದಂತ ಟೀಂ ಇಂಡಿಯಾ ಆಟಗಾರರು ಬ್ಯಾಟಿಂಗ್ನಲ್ಲೂ ಕೂಡ ಬಿರುಗಾಳಿ ಎಬ್ಬಿಸಿದರು. ರೋಹಿತ್ ರಾಹುಲ್ ಫೇಲ್, ಮೂವರಿಂದ ಅರ್ಧ ಶತಕ.
ಇಂಗ್ಲೆಂಡ್ ನೀಡಿದಂತಹ ಗುರಿ ಬೆನ್ನಟ್ಟಿ ಇನ್ನಿಂಗ್ಸ್ ಅನ್ನ ಆರಂಭಿಸಿದಂತ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ನಿರಾಸೆ ಮೂಡಿಸಿದ್ರು. ಏಕದಿನ ಪಂದ್ಯದಲ್ಲಿ ಇದೇ ಮೊದಲ ಬಾರಿಗೆ ಡೆಬ್ಯೂ ಮಾಡಿದಂತ ಯಶಸ್ವಿ ಜೈಸ್ವಾಲ್ ಹದಿನೈದು ರನ್ ಗಳಿಸಿ ಔಟ್ ಆದ್ರು. ಇನ್ನು ರೋಹಿತ್ ಶರ್ಮಾ ಅಂತೂ ಎರಡು ರನ್ ಗಳಿಸುವಷ್ಟರಲ್ಲೇ ಸುಸ್ತಾದ್ರು. ಆದ್ರೆ ಆ ನಂತರ ಕ್ರೀಸ್ಗೆ ಬಂದಂತ ಶುಭ್ಮನ್ ಗಿಲ್ ಮತ್ತು ಶ್ರೇಯಸ್ ಅಯ್ಯರ್ ಅದ್ಭುತ ಪ್ರದರ್ಶನ ನೀಡಿದ್ರು. ಶುಭ್ಮನ್ ಗಿಲ್ ಅಂತೂ ಕೇವಲ ತೊಂಬತ್ತ ಆರು ಎಸೆತಗಳಲ್ಲಿ ಎಂಬತ್ತ ಏಳು ರನ್ ಗಳಿಸುವ ಮೂಲಕ ಇಂಗ್ಲೆಂಡ್ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಗಿಲ್ ಈ ಪಂದ್ಯದಲ್ಲಿ ಹದಿನಾಲ್ಕು ಬೌಂಡ್ರಿಗಳನ್ನ ಬಾರಿಸಿದ್ರು. ಇನ್ನು ಗಿಲ್ಗೆ ಉತ್ತಮ ಸಾಥ್ ನೀಡಿದಂತ ಶ್ರೇಯಸ್ ಅಯ್ಯರ್ ಹೊಡಿಬಡಿ ಆಟವಾಡಿದ್ರು. ಮೂವತ್ತ ಆರು ಎಸೆತಗಳಲ್ಲೇ ಐವತ್ತ ಒಂಬತ್ತು ರನ್ ಬಾರಿಸಿದ್ರು. ಈ ಮೂಲಕ ಟೀಕಾಕಾರರ ಬಾಯಿ ಮುಚ್ಚಿಸಿದ್ರು. ಹಾಗೆ ಅಕ್ಷರ್ ಪಟೇಲ್ ಕೂಡ ಐವತ್ತ ಎರಡು ರನ್ ಬಾರಿಸಿದ್ರು. ಆದ್ರೆ ಕನ್ನಡಿಗ ಕೆಎಲ್ ರಾಹುಲ್ ಕೇವಲ ಸಿಂಗಲ್ ಡಿಜಿಟ್ಗೆ ಔಟ್ ಆಗುವ ಮೂಲಕ ಕ್ರಿಕೆಟ್ ಅಭಿಮಾನಿಗಳಿಗೆ ಮತ್ತೊಮ್ಮೆ ನಿರಾಸೆ ಮೂಡಿಸಿದ್ರು. ಕೆಎಲ್ ರಾಹುಲ್ ಒಂಬತ್ತು ಬಾಲ್ಗಳನ್ನ ಫೇಸ್ ಮಾಡಿ ಕೇವಲ ಎರಡು ರನ್ಗಳನ್ನ ಗಳಿಸಿ ಆದಿಲ್ ರಶೀದ್ ಅವರ ಬೌಲಿಂಗ್ನಲ್ಲಿ ಅವರಿಗೆ ಕ್ಯಾಚ್ ಕೊಟ್ಟು ಪೆವಿಲಿಯನ್ ಸೇರ್ಕೊಂಡ್ರು. ನಂತರ ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ಮತ್ತು ರವೀಂದ್ರ ಜಡೇಜಾ ಔಟ್ ಆಗದೆ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದ್ರು. ಹೀಗೆ ಟೀಂ ಇಂಡಿಯಾ ಮೊದಲ ಏಕದಿನ ಪಂದ್ಯದಲ್ಲಿ ಗೆಲ್ಲೋ ಮೂಲಕ ಸರಣಿಯಲ್ಲಿ ಮುನ್ನಡೆ ಸಾಧಿಸಿದೆ. ಆದರೆ ರೋಹಿತ್ ಶರ್ಮಾ ಮತ್ತು ಕೆಎಲ್ ರಾಹುಲ್ ಪ್ರದರ್ಶನದ ಮೇಲೆ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಮೊದಲ ಪಂದ್ಯದಲ್ಲಿ ಪ್ಲೇಯಿಂಗ್ ಇಲೆವೆನ್ ನಿಂದ ಹೊರಗುಳಿದಿದ್ದಂತ ವಿರಾಟ್ ಕೊಹ್ಲಿ ಎರಡನೇ ಪಂದ್ಯದ ವೇಳೆಗೆ ಕಮ್ಬ್ಯಾಕ್ ಮಾಡಬಹುದು. ಆಗ ಯಾರನ್ನ ತಂಡದಿಂದ ಕೈ ಬಿಡ್ತಾರೆ ಅನ್ನೋದು ಕೂಡ ಈಗ ಕುತೂಹಲ ಮೂಡಿಸಿದೆ. ಸೊ ನಿಮ್ಮ ಪ್ರಕಾರ ಎರಡನೇ ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೇಕು ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ Suddiyaanaವನ್ನ ಫಾಲೋ ಮಾಡಿ. ನಮಸ್ಕಾರ.